ಹಾಯ್, ನಮಸ್ತೆ ಎಲ್ರಿಗೂ. Welcome back to one more vlog. ನನಗೆ ಗೊತ್ತು ನೀವೆಲ್ಲರೂ ನನಗೆ ತುಂಬ ಬೈಕೊಳ್ತಾ ಇದ್ದೀರಿ, ಹಾಗೆ ಲಾಗ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ. ಹಾಗೆ ಇಲ್ಲಿ ಏನಪ್ಪ ಇದು ಹಿಂಗೆ ಕಾಣಿಸ್ತಾ ಇದೆ ಇವತ್ತು ಅಂತ ಅನ್ಕೊತಾ ಇದ್ದೀರಿ. ಆಲ್ಮೋಸ್ಟ್ ತುಂಬ ಜನ ಗೊತ್ತಾಗಿರುತ್ತೆ ಮನೆ ಶಿಫ್ಟಿಂಗ್ ಆಗ್ತಾ ಇದೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ವಾರದಲ್ಲಿ ಅಬ್ಬಾ ಏನೇನೆಲ್ಲ ಆಗಬೇಕಿತ್ತು ಅದೆಲ್ಲ ಆಗೋಯ್ತು. ಸೊ ಏನಕ್ಕೆ ಹಿಂಗೆ ಸಡನ್ಲಿ ಮನೆ ಶಿಫ್ಟಿಂಗ್, ಅದರಲ್ಲೂ ಈ ಮನೆ ಬಿಟ್ಟು ಹೋಗೋದು ಅಂತಂದರೆ ನನಗೊಂಥರ ಜೀವನ ಹೊರಗೆ ಬಂದಂಗೆ ಆಗ್ತಾ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿದೆ ಈ ಮನೆ ನಿಮ್ಮೆಲ್ರಿಗೂ ಇಷ್ಟ, ಹಾಗೆ ನನಗೆ ಇನ್ನೂ ತುಂಬ ಇಷ್ಟ. ಸೊ not only ಮನೆ ಶಿಫ್ಟಿಂಗ್, ಇದೊಂಥರ ಏನೋ ಒಂಥರ ಲೈಫಲ್ಲಿ ಒಂದು ಚೇಂಜಸ್ ಮತ್ತೆ ಬಂದಂಗಾಗಿದೆ ನಮಗೆ. ಏನಾಯಿತು, ಹಾಗೆ ಲಾಗ್ಸ್ ಕತೆ ಏನು, ಮತ್ತು ನೆಕ್ಸ್ಟ್ ಹೆಂಗೆ, ಇದೆಲ್ಲದೂ ಕೂಡ ನಿಮಗೆ ಖಂಡಿತ ಈ ವಿಡಿಯೋ ನೋಡುವಾಗ ಕನ್ಫ್ಯೂಷನ್ ಬಂದೇ ಬರುತ್ತೆ. ಅದನ್ನು ಶೇರ್ ಮಾಡ್ಕೋಬೇಕು ಅಂತಲೇ ಶಾರ್ಟಾಗಿ ನಾನು ಇದನ್ನೇ ಶೂಟ್ ಮಾಡಿದ್ದೆ. ಅದ್ರ ಜೊತೆಲಿ ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ ವ್ಲಾಗ್ಸ್ ಬರ್ತಾ ಇಲ್ಲ, ಕಾರಣ ಇಷ್ಟೇ, ನನಗೆ ಸ್ವಲ್ಪ ಜಾಸ್ತಿನೇ ಹುಷಾರಿಲ್ದಂಗೆ ಆಯಿತು. ಸುಮಾರು 2 ತಿಂಗಳಿಂದ ಬರೀ ಇದೇ ಆಗ್ತಾ ಇದೆ. ಮಕ್ಳಿಗೆ ಹುಷಾರಿಲ್ಲ ಅಂದಿದ ತಕ್ಷಣ ನನಗೆ ಇಲ್ಲಿ ಹುಷಾರಿಲ್ಲ ಅಂದಿದ ತಕ್ಷಣ ಮಕ್ಕಳಿಗೆ ಈ ಥರ ಆಗ್ತಿರೋದ್ರಿಂದ ಯಾರೂ ಕೂಡ ಹತ್ರ ಇರೋದಕ್ಕೆ ಆಗ್ತಾ ಇಲ್ಲ. ಸೊ ಮನೇಲೆಲ್ಲ ಹೆಂಗಿದೆ ಇವಾಗ ನಮಗೆ ಪರಿಸ್ಥಿತಿ ಅಂತಂದರೆ, ಇವಾಗ ಚಿಟ್ಟಿ ಸ್ಕೂಲಿಗೆ ಹೋಗ್ತಾನೆ, ನಾನು ಮತ್ತು ಮಿಟ್ಟು ಮಿಂಚು ಈ ಮೂವರೇ ಇರ್ತೀವಿ. ಹಾಗೆ ಜಯಂತು ತುಂಬ ಲೇಟಾಗಿ ಬರ್ತಾರೆ. ಇಲ್ಲಿ ನಾವಿರೋಂಥ ಪ್ಲೇಸಲ್ಲಿ ಅಂಗಡಿಗಳು ಅದು ಇದು ಏನೂ ಇಲ್ಲ. ಸೊ ಎಲ್ಲದೂ ಕೂಡ ನಾವು ತಂದ್ಕೋಬೇಕಾಗುತ್ತೆ ಹೊರಗಡೆ. ಟೋಟಲಿ ಕಂಪ್ಲೀಟ್ಲಿ ದೂರ ಇರೋದು. ಸೊ ಶಾಮನೂರಲ್ಲಿ ಸ್ವಲ್ಪ ದೂರನೇ ಇರೋದು. ಹಾಗಾಗಿ ನಮ್ಮಮ್ಮ ಅಪ್ಪ ಎಲ್ಲರೂ ಈ ವೀಕಲ್ಲಿ ಏನು ಅಂತಂದ್ರೆ, ನೀನು ನೋಡಿದ್ರೆ ಇಷ್ಟೊಂದು ಹುಷಾರಿಲ್ದಂಗೆ ಆಗ್ತಾ ಇದೆ. ಸೊ ಸಡನ್ಲಿ ಇವಾಗ ಹುಷಾರಿಲ್ದಿರೋಕೆ ಆಗೋದು ಏನು ತುಂಬ ಆಶ್ಚರ್ಯ ಏನಿಲ್ಲ, ನಾರ್ಮಲ್. ಹಾಗಂತ ಜಯಂತ್ ಬೇಗ ಬರೋಕ್ಕಾಗಲ್ಲ, ಅವ್ರು ಎಲ್ಲೆಲ್ಲೋ ಹೊರಗಡೆ ಇರ್ತಾರೆ, ಅವ್ರ ಮೇಲೆ ನಾನು ಡಿಪೆಂಡ್ ಇರೋಕ್ಕಾಗಲ್ಲ. ಸೊ ಅಪ್ಪ ಕೂಡ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ, ತಮ್ಮ ಕೂಡ ಇರಲ್ಲ. ಹೀಗೆ ಎಲ್ಲದೂ ಕೂಡ ಒಂಥರ ಏನೋ ಸಿಚುವೇಶನ್ ಕ್ಲಮ್ಸಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಫೈನಲ್ ಡಿಸಿಷನ್ ಬಂದಿದ್ದು ಅಂದರೆ, ಅಮ್ಮ ಹತ್ರ ಇದ್ದರೆ ನೀನು ನನಗೆ ನಾನು ಹೆಲ್ಪ್ ಮಾಡ್ಬೋದು, ಸೊ ನೋಡ್ಕೋಬೋದು, ಅಟ್ಲೀಸ್ಟ್ ನಿನಗೆ ಸಡನ್ಲಿ ಹುಷಾರಿಲ್ಲ ಅಂತಂದಾಗ ನಡ್ಕೊಂಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು, ಹಿಂಗೆಲ್ಲ ಸುಮ್ಮನೆ ನೀನೊಬ್ಬಳೇ ಅನುಭವಿಸೋದ್ಕಿಂತ ನಿಯರ್ ಇರು ಅಂಥೇಳಿ ಮನೇಲಿ ಎಲ್ಲರೂ ಫೋರ್ಸ್ ಮಾಡಿದ್ದಕ್ಕೆ ಸರಿ ಆಯಿತು. ಆದರೆ ಮನೆ ಬಿಟ್ಟು ಬರೋದಕ್ಕೆ ಮನಸ್ಸಿಲ್ಲ ಅಂತೆಲ್ಲ ಸಖತ್ತು ಹಿಂಸೆ ಅನ್ನಿಸ್ತು. ಆಮೇಲೆ ಮನೆ ಶಿಫ್ಟ್ ಮಾಡಬೇಕು ಅಂತೇಳಿ ಮನೆಗೆ ಬಂದಿದ ತಕ್ಷಣ ಮನೇನ ಒಂದ್ಸರಿ ಎಲ್ಲ ನೋಡಿ ಎಷ್ಟು ದುಃಖ ಆಯಿತು ಗೊತ್ತಾ. ಅಯ್ಯಪ್ಪ, ಹೆಂಗಪ್ಪ ಈ ಮನೇನ ನಾನು ಬಿಟ್ಟು ಹೋಗಲಿ, ಇಷ್ಟು ಚೆನ್ನಾಗಿರೋ ಮನೆ. ಹಾಗೆ ನಮಗೆ ಅಂತೂ ತುಂಬ ಅಂದರೆ ತುಂಬ ಸೆಟ್ಟಾಗಿತ್ತು. ಆಮೇಲೆ ಇಷ್ಟಪಟ್ಟು ಬಂದಿದ್ದಂಥ ಮನೆ ಅದು ನನಗೆ. ಸುಮಾರು ನಾವು ಇವಾಗ ಒಂದು 8 ತಿಂಗಳು ಅಷ್ಟೇ ಇರಲಿಕ್ಕಾಯ್ತು ಇಲ್ಲಿ. ಸೊ ಋಣ ಅನ್ನೋದು ಇಷ್ಟೇ ಇತ್ತೇನೋ ಮೇ ಬಿ ಅಂತ ಅಂದ್ಕೊಂಡು ಬ್ಯಾಡ್ ಫೀಲಿಂಗ್ ಅಂದರೆ ಬ್ಯಾಡ್ ಫೀಲಿಂಗ್ ಆಗಿದ್ದು. ಹಾಗೆ ನಾನು ಜಯಂತ್ ಇವಾಗ ಬಂದು ಮನೆ ಶಿಫ್ಟ್ ಮಾಡೋದಕ್ಕೆ ಎಲ್ಲದೂ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಅದರಲ್ಲೂ ಏನಂದರೆ ವಾತಾವರಣ ತುಂಬ ಹಾಳಾಗಿದೆ. ಎಲ್ಲಿ ಎಲ್ರಿಗೂ ನೋಡಿದ್ರೂ ಶೀತ ಜ್ವರ ಅಡ್ಮಿಂಟ್ ಮಾಡಿರೋದು, ಚಳಿ ಜ್ವರ ಇದೆಲ್ಲ ಕಾಣಿಸ್ಕೊತಾ ಇದೆ. ಒಂದು ಲೆಕ್ಕದಲ್ಲಿ ನಾನೇ ಬೆಟರ್ ಅಂದ್ಕೊತೀನಿ. 3 ದಿನ ತುಂಬ ಸುಸ್ತಿತ್ತು, ಅದಾದಮೇಲೆ ಎದ್ಬಿಟ್ಟೆ. ಬಟ್ ನಮ್ಮ ರಿಲೇಷನಲ್ಲಿ ಎಷ್ಟೊಂದು ಜನಕ್ಕೆ ಹಾಸ್ಪಿಟಲೆಲ್ಲ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಭಯ ಆಗ್ತಾ ಇದೆ, ಏನು ಕಾಲ ಬರ್ತಾ ಇದೆ ಇದು, ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ. ಈವನ್ ಇವಾಗೂ ಕೂಡ ಜಯಂತಿ ಹುಷಾರಿಲ್ಲ, ನಾನು ಪರವಾಗಿಲ್ಲ, ನಾನು ಎದ್ದಾಯಿತು. ಬಟ್ ಹಾಗೆ ಸ್ವಲ್ಪ ಸುಸ್ತು ಮತ್ತು ಬಾಡಿ ಪೇನ್ಸ್ ಎಲ್ಲ ಜಾಸ್ತಿ ಇದೆ. ಆ್ಯಂಡ್ ಯಾಕೆ ಹಿಂಗಾಗ್ತಿದೆ ಅದು ಇದೇನು ಗೊತ್ತಿರಲಿಲ್ಲ. ಬಟ್ ಇವಾಗ ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ ವೈರಲ್ ಫೀವರ್ ಅಂತ ಸ್ಟಾರ್ಟ್ ಆಗಿದೆ ಅಂತೆ. ಸೊ ದಯವಿಟ್ಟು ಆದಷ್ಟು ನೀವು ಕೂಡ ಜಾಗೃತೆ ಆಗಿರ್ರಿ. ಇದಿಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಚಿಟ್ಟಿ ಸ್ಕೂಲಿಗೆ ಹೋಗಿದ್ದಾನೆ, ಮಿಟ್ಟು ಅಮ್ಮನ ಜೊತೆ ಬಿಟ್ಟು ನಾನು ಜಯಂತ್ ಮಿಂಚು ಬಂದು ಮನೇಲಿ ಏನೇನೆಲ್ಲ ಪ್ಯಾಕ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಜಯಂತ್ಗೆ ಫುಲ್ ಹುಷಾರಿಲ್ಲ, ಇವತ್ತು ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ, ನಾಳೆ ನೀನು ಸ್ವಲ್ಪ ಹುಷಾರಾದರೆ ಶಿಫ್ಟ್ ಮಾಡಿಕೊಡುವಂತೆ ಅಂತೇಳಿ ನಾನೇ ಎಲ್ಲದೂ ಕೂಡ ಪ್ಯಾಕ್ ಮಾಡ್ತಾ ಇದ್ದೀನಿ. ಆದಷ್ಟು ಟ್ರೈ ಮಾಡಿದೆ ಅಷ್ಟೇ, ಸಂಪೂರ್ಣವಾಗಿ ಅಂದರೆ ನಾನೇ ಮಾಡಿಲ್ಲ, ಅವರು ನಾನು ಇಬ್ಬರು ಸೇರಿಕೊಂಡು ಏನೇನೆಲ್ಲ ಪ್ಯಾಕ್ ಮಾಡಬೇಕು ಅದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾಯಿತು. ಇವಾಗ ಕಿಚನ್ದು ಏನೇ ಇದ್ದರೂ ಕೂಡ ನನ್ನ ಕೆಲಸ ಅಲ್ವಾ, ಸೊ ನಾನು ಹುಷಾರಾಗಿ ನೋಡಿಕ್ತಾ ಇದ್ದೀನಿ. ಒಂದು ಚೀಲದಲ್ಲಿ ಸಪ್ರೇಟಾಗಿ ಮಸಾಲೆ ಐಟಮ್ಸ್ ಎಲ್ಲ ಮತ್ತೆ ಉದುರಬಾರ್ದು, ಚೆಲ್ಲಿಬಿಟ್ರೆ ಆಗುತ್ತಲ್ಲ ಗಲೀಜೆಲ್ಲ ಆಗುತ್ತೆ ಅಂತೇಳಿ ಎಲ್ಲದನ್ನು ಕೂಡ ಟೈಟ್ ಟೈಟ್ ಮಾಡಿ ನೋಡಿ ನೋಡಿ ಇಕ್ತಾ ಇದ್ದೀನಿ. ಸೊ ಆರಾಮಾಗಿ ನನಗೇನಾದರೂ ಗೊತ್ತಾಯಿತು ಅಂತಂದರೆ ಹೋದಾಗ ನೀಟಾಗಿ ಮತ್ತೆ ಜೋಡಿಸ್ಕೋಬೋದು ಅಂತೇಳಿ. ಆಮೇಲೆ ಇನ್ನೊಂದು ಏನಂತಂದರೆ ಹೋಗೋ ಮನೆ ಹೆಂಗಿದೆ ಅಂತಂದರೆ ಅದನ್ನು ನೀವೇ ನೋಡಿ ಹೇಳಬೇಕು. ಸೊ ಬಟ್ ಬ್ಲೆಸ್ಡ್ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಈ ಕಿಚನ್ ಆರ್ಗನೈಸೇಷನ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ನೀವು ನೋಡ್ತಿದ್ದೀರಿ ಎಲ್ಲರೂ ತುಂಬ ಚೆನ್ನಾಗಿ ಆರ್ಗನೈಸೇಷನ್ ಮಾಡ್ಕೊತಿದ್ದಾರೆ ಕಿಚನ್ದೆಲ್ಲ. ನನಗೂ ಕೂಡ ಕಮೆಂಟ್ ಮಾಡಿದರು. ಆಮೇಲೆ Q&A ಮಾಡ್ತೀನಲ್ಲ, ಸೊ ಇನ್ಸ್ಟಾಗ್ರಾಮಲ್ಲಿ ಆವಾಗ ಎಷ್ಟೊಂದು ಬಂದಿತ್ತು ಅಂತಂದರೆ ಅದೇ ಕ್ವಶನ್ ಒಂದು 2-3 ಕ್ವಶನ್ ಬಂದಿದ್ದು ನನಗೆ, ನೀವು ಯಾಕೆ ಮನೇನ ಖಾಲಿ ಖಾಲಿ ಇಟ್ಕೊಂಡಿದ್ದೀರಿ, ಡೆಕೋರೇಷನ್ ಮಾಡಿ ಅಂತೇಳಿ. ಸೊ ಎಲ್ಲರೂ ಮಾಡ್ತಾರೆ ಅಂತೇಳಿ ನಾನು ಕೂಡ ಮಾಡೋದಕ್ಕೆ ಹೋಯಿತು ಅಂದರೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಆಗುತ್ತೆ. ಅದನ್ನೆಲ್ಲದನ್ನು ಕೂಡ ಸುಧಾರಿಸ್ಕೊಂಡು ಅದಾದಮೇಲೆ ಮಾಡೋಣ ಅಂತೇಳಿ ವೇಟ್ ಮಾಡ್ತಿದ್ದೆ. ಇವಾಗ ಹೆಂಗೋ ಆ ಬಜೆಟ್ ಕೂಡ ಆಗ್ತಾಯಿದೆ, ಪ್ಲಸ್ ನನಗೆ ಇವಾಗ ಹೋಗ್ತಾ ಇರೋಂಥ ಮನೆ ಅದಕ್ಕೆ ಅಂದರೆ ಮೀನ್ಸ್ ನೀಟಾಗಿ ಡೆಕೋರೇಷನ್ ಮಾಡಿ ಇಟ್ಕೊಳ್ಳೋಕ್ಕೆ ಹೇಳಿ ಮಾಡಿಸ್ದಂಗಿದೆ. ಸೊ ಇವಾಗ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಇದೆಲ್ಲ ಚೇಂಜ್ ಮಾಡೋಣ, ಸೆಟಪ್ ಎಲ್ಲ ಚೇಂಜ್ ಮಾಡೋಣ, ನಾನು ಕೂಡ ಒಂದು ಸ್ವಲ್ಪ ನೀಟಾಗಿ ಏನು ಒಂದು ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ನೋಡೋಣ ಯಾರ್ಯಾರಿಗೆ ಹೆಂಗೆ ಹೆಂಗೆ ಅನಿಸುತ್ತೆ ಅಂತೇಳಿ. ಬಟ್ ಇವಾಗ ಅಲ್ಲಿ ನೋಡಿ ಮಿಂಚುನ ಬಂದ ತಕ್ಷಣ ಹಾಲು ಕುಡಿಸಿ ಮಲಗಿಸಿ ಇಷ್ಟೆಲ್ಲ ಮಾಡ್ಕೊತಾ ಇದ್ದೀನಿ, ಎದ್ದುಬಿಟ್ಟಿದ್ದಾಳೆ. ಸೊ ಫ್ರೆಂಡ್ಸ್ ಏನು ಗೊತ್ತಾ ನನಗೆ ಆಗಿರೋಂಥ ಫೀಲಿಂಗ್, ಈ ಮನೆಯಲ್ಲಿ ಮನೆ ಖಾಲಿ ಮಾಡ್ತೀವಿ ಅಂದಿದ ತಕ್ಷಣ ಓಕೆ ಸಾಮಾನುಗಳೆಲ್ಲ ತೊಗೊಂಡೋಗಿ ಶಿಫ್ಟ್ ಮಾಡ್ತೀವಿ, ಸೊ ಈ ಥರ ಒಂದು ಭಾವನೆ ಇರ್ತಿತ್ತು ಮುಂಚೆ. ಬಟ್ ಇದು ಯಾಕೋ ಒಂಥರ ಕನೆಕ್ಟಿವಿಟಿ ಮನೇಲಿ, ಈ ಮನೇಲಿ ಸ್ಪೆಷಲಿ ನನ್ನ ಭಾವನೆಗಳಿದೆ, ನನ್ನ ಗ್ರೋತ್ ಇದೆ, ಆ್ಯಂಡ್ ನನ್ನ ಒಂದು ಎಮೋಷನ್ಸ್ ಎಲ್ಲ ಈ ಮನೇಲಿದೆ. ಸೀರಿಯಸ್ಲಿ ಅದನ್ನೆಲ್ಲ ಬಿಟ್ಟು ಹೋಗಬೇಕು ಅಂತಂದರೆ ಏನೋ ಒಂಥರ ಬೇಜಾರಾಗ್ತಾಯಿದೆ, ದುಃಖ ಬರ್ತಾಯಿದೆ, ಅಷ್ಟು ಕನೆಕ್ಟಿವಿಟಿ ಇತ್ತು. ಸೊ ನಿಮಗೆ ಗೊತ್ತಾಗುತ್ತೆ, ತುಂಬ ಜನ ಲಾಗ್ಸ್ ನೋಡ್ತಾ ಇದ್ರಿ ಅಂತಂದರೆ ನಿಮಗೆ ಖಂಡಿತ ಈ ಲಾಗ್ ಆ ಥರ ಫೀಲ್ ಕೊಟ್ಟೇ ಕೊಡುತ್ತೆ. ಬಟ್ ಈ ಮನೇಲಿ ಇದು ಲಾಸ್ಟ್ ಲಾಗ್ ಅಂತ ಅಂದ್ಕೊಂಡ್ರೆ ಒಂಥರ ಬೇಜಾರು ಅನಿಸುತ್ತೆ, ದುಃಖನೇ ಬಂದಂಗಾಯಿತು. ಸೊ ಹಂಗೋ ಹೊರಗಡೆ ಪೂರ್ತಿ ಮಳೆನೂ ಬರ್ತಾ ಇದೆ. ಆ್ಯಂಡ್ ನಾವು ನೋಡಿ ಒಳಗಡೆ ಸೈಲೆಂಟಾಗಿ ಮನೆ ಪೂರ್ತಿ ಶಿಫ್ಟಿಂಗ್ ಮಾಡೋದು, ಮತ್ತು ಎಲ್ಲ ಕಟ್ಟೋದು, ಇವ್ರ ಜೊತೆ ಆಟಾಡೋದು. ಹಾಗೆ ಮಧ್ಯಾಹ್ನ ಊಟ ತಂದಿದ್ರು ಜಯಂತು, ಸೊ ಅಲ್ಲೇ ಊಟ ಮಾಡಿ ಎಲ್ಲದೂ ಕೂಡ ಇವತ್ತು ಕಟ್ಬಿಟ್ಟೆ ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ಕಟ್ಬಿಟ್ಟು ಇವಾಗ ಇನ್ನೇನು ಹೊರಡಬೇಕು, ಮಳೆ ನಿಲ್ಲಲಿ ಅಂತೇಳಿ ಕಾಯ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಬರುವಾಗ ಹಿಂಗೆ ಜಸ್ಟ್ ಮುಖ ತೊಳ್ಕೊಂಡು ದೇವ್ರ ಹತ್ರ ಇರುವಂಥ ಕುಂಕುಮ ಹಚ್ಕೊಂಬಂದಿದ್ದೆ. ಹೆಂಗೆ ಕಾಣಿಸ್ತಿದ್ದೀನಲ್ಲ, ಏನೋ ಮುಖ ಎಲ್ಲ ಫುಲ್ ಡಲ್ ಅನ್ನಿಸ್ತಾ ಇದೆ ನನಗೇನೆ, ಒಂಥರ ಬೇಜಾರಲ್ಲಿದ್ದೀನಿ ಸದ್ಯಕ್ಕೆ. ಸೊ ಇನ್ನೇನು ಶಿಫ್ಟಿಂಗ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಮೇಡಮ್ ಅವ್ರನ್ನ ಆಟಾಡ್ಸ್ಕೊತ ಕೂತ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಇಷ್ಟಪಟ್ಟಂಥ ಈ ಮನೆಯಲ್ಲಿ ಇದು ಲಾಸ್ಟ್ ವ್ಲಾಗ್. I hope ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಇನ್ ಡೀಟೇಲ್ ಆಗಿ ನಾನು ವ್ಲಾಗ್ ಮಾಡಲಿಲ್ಲ, ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ಮನೆಯೆಲ್ಲ ಶಿಫ್ಟಿಂಗ್ ಆಗುತ್ತಲ್ಲ, ಹೊಸ ಮನೆ ತೋರಿಸುವಾಗ ಡೀಟೇಲ್ ಆಗಿ ವ್ಲಾಗ್ ಮಾಡ್ತೀನಿ. ಸೊ ನೀವು ಇಷ್ಟಪಟ್ಟಂಥ ಮನೇಲಿ ಇದು ಲಾಸ್ಟ್ ವ್ಲಾಗ್ ಅಂತ ತಿಳಿಸೋದಕ್ಕೆ ಈ ವಿಡಿಯೋನ ಇದಿಷ್ಟಾಗಿ ಶಾರ್ಟಾಗಿ ಶೇರ್ ಮಾಡಿಕೊಂಡೆ. ಸೊ I hope ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಸೊ ಯಾರ್ಯಾರೆಲ್ಲ ಬೈತಾ ಇದ್ದೀರಿ ನನಗೆ, ಆದಷ್ಟು ಬೇಗ ವಿಡಿಯೋ ಮಾಡ್ತೀನಿ ವ್ಲಾಗ್ ಮತ್ತು ಡೈಲಿ ವ್ಲಾಗ್ ಜೊತೆಲಿ ಇನ್ನಷ್ಟು ಇನ್ಫಾರ್ಮೇಷನ್ ಬೇಬಿ ಫುಡ್ ಬಗ್ಗೆ ನೀವೇನೇನು ಕೇಳ್ತಾ ಇದ್ದೀರಿ ಪ್ರತಿಯೊಂದು ಶೇರ್ ಮಾಡ್ತೀನಿ, ಓಕೆನಾ? So give some time, means ಒಂದು 2 ಡೇಸ್ ಟೈಮ್ ಕೊಡಿ, then I will upload daily vlogs as your wish. So ನೋಡಿ, ಇಷ್ಟು ಕಚಾಟಿ ಮಾಡ್ಕೊಂಡಿದ್ದೀನಿ. ಇದನ್ನು ಶಿಫ್ಟ್ ಮಾಡಿದ್ರಾಯಿತು. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ಮತ್ತೆ ಒಳ್ಳೆ ಮನೆಯಲ್ಲಿ, ಸಾರಿ ಸಾರಿ, ಹೊಸ ಮನೆಯಲ್ಲಿ ನಿಮ್ಮ ಜೊತೆ ಕಾಯ್ತಾ ಇರ್ತೀನಿ ವ್ಲಾಗ್ ಶೇರ್ ಮಾಡೋದಕ್ಕೆ. Thank you, bye bye, have a nice day.